ಈ ತರ ಹೇಳಿ ಅದು ಇಲ್ಲಿ ಅಲ್ಲಿ ಅಂತ ಮನೆ ಹುಡುಕ್ತಾ ಇತ್ತು. ಕೊನೆಗೂ ಅದು ಒಂದು ದೊಡ್ಡ ಆಲದ ಮರನ ನೋಡತ್ತೆ. ಆ ಮರದಲ್ಲಿ ಒಂದು ಚಿಕ್ಕ ಗುಹೆ ತರ ಇತ್ತು. ಅದು ಅದ್ರೊಳಗ್ ಹೋಗ್ತಾ ಆ ಮರದೊಳಗೆ ಹೋಗ್ಬಿಡತ್ತೆ. ಒಳಗ್ ಹೋಗಿ ನೆಮ್ಮದಿಯಾಗ್ ಕುತ್ಕೊಂಡ್ಬಿಡತ್ತೆ. ಆಮೇಲೆ ಇದನ್ನೇ ಅದರ ಮನೆ ತರ ಮಾಡ್ಕೊಳ್ಳೋಣ ಅಂತ ಅದು ಯೋಚನೆ ಮಾಡ್ತಿತ್ತು. ಆಮೇಲೆ ಖುಷಿಯಾಗಿ ಮೋಟುನ ಕರ್ಕೊಂಬರತ್ತೆ. ಆಮೇಲೆ ಅದಕ್ಕೆ ಅದರ ಮನೆನ ತೋರ್ಸತ್ತೆ.
ಪತ್ಲು, ನಿಂಗಂತೂ ಒಳ್ಳೆ ಮನೆ ಸಿಕ್ಕಿದೆ. ಅದ್ರಲ್ಲಿ ಇದ್ರಲ್ಲಿ ಒಬ್ರೇ ಇರ್ಬಹುದಲ್ವಾ? ಈಗ ನಾನೇನ್ ಮಾಡ್ಲಿ?
ಅರೇ ಮೋಟು, ನೀನ್ ಚಿಂತೆ ಮಾಡಬೇಡ. ನಾವಿಬ್ರು ಸೇರಿ ಇಂಥದ್ದೇ ಒಂದ್ ಮನೆ ನಿಂಗೂ ಹುಡ್ಕೋಣ.
ಮೋಟು ಇವಾಗ್ಲೂ ಅದಕ್ಕೆ ಅಂತ ಒಂದ್ ಮನೆ ಹುಡ್ಕೊಳಕ್ಕೆ ಸೋಂಬೇರಿಯಾಗಿತ್ತು. ಅದ್ರಿಂದ ಅದು ಒಂದ್ ಯೋಚನೆ ಮಾಡತ್ತೆ.